ನಮಸ್ಕಾರ ಸ್ನೇಹಿತರೆ, welcome back. ನಾನು ನಿಮ್ಮ ಸಚಿನ್. ಕಳೆದ ಬಾರಿ ನಾವು ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ. ಆ ವಿಡಿಯೋಗೆ ಒಳ್ಳೆ ಪ್ರತಿಕ್ರಿಯೆ ಕೂಡ ಬಂದಿತ್ತು. ಇವತ್ತು ಹೆಲ್ತ್ ಇನ್ಶೂರೆನ್ಸ್ ಪ್ಲ್ಯಾನ್ನ ಬೆನಿಫಿಟ್ಸ್ಗಳೇನು? ಯಾಕೆಂದರೆ ಕಳೆದ ಬಾರಿ ವಿಡಿಯೋದಲ್ಲಿ ನಾವೇನು ಮಾಡಿದ್ವಿ, ಹೆಲ್ತ್ ಇನ್ಶೂರೆನ್ಸ್ ಅಂದರೆ ಏನು, ಅದರಿಂದ ಏನು ಉಪಯೋಗ ಆಗುತ್ತೆ ಅಂತ ಮಾತ್ರ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಪ್ಲಾನಲ್ಲಿ ಯಾವ್ಯಾವ ಬೆನಿಫಿಟ್ಸ್ ಬರುತ್ತೆ. ಫಾರ್ ಎಕ್ಸಾಂಪಲ್, ಕೆಲವರು ಹೇಳ್ತಾರೆ, ಸರ್ 100% ಕ್ಯಾಶ್ಲೆಸ್ ಬೆನಿಫಿಟ್ ಕೊಡ್ತೀವಿ, ಡೇ ಕೇರ್ ಟ್ರೀಟ್ಮೆಂಟ್ಸ್ನ ಕೊಡ್ತೀವಿ, ಪ್ರೀ ಆ್ಯಂಡ್ ಪೋಸ್ಟ್ ಹಾಸ್ಪಿಟಲೈಸೇಷನ್ನ ಕೊಡ್ತೀವಿ, ಇನ್ ಕ್ಲಿನಿಕ್ ಕನ್ಸಲ್ಟೇಷನ್ಸ್ನ ಕೊಡ್ತೀವಿ ಅಂತ. ಆದರೆ ಈ ಒಂದು ಕೆಲವು ಪದಗಳ ಅರ್ಥ ನಮಗೆ ಅಷ್ಟು ನೀಟಾಗಿ ಅರ್ಥ ಆಗಿರಲ್ಲ. ಅದರೊಳಗೆ ಒಳಗಡೆ ಇರುವಂಥ ಹಿಡನ್ ಥಿಂಗ್ಸ್ಗಳಾಗಿರ್ಬೋದು. ಇದನ್ನೆಲ್ಲ ನಾನು ಇವತ್ತು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಪ್ರತಿಯೊಂದು ಪಾಯಿಂಟ್ಸ್ಗಳದ್ದು ಏನು ಎಕ್ಸ್ಪ್ಲನೇಷನ್ಸ್ ಇದೆ, ಅದು ಏನು ಕವರ್ ಆಗುತ್ತೆ ಅನ್ನೋದನ್ನು ಬಿಡಿಸಿ ಹೇಳ್ತಾ ಹೋಗ್ತೀನಿ. ಹೆಲ್ತ್ ಇನ್ಶೂರೆನ್ಸಲ್ಲಿ ನಿಮಗೆ ಮೊದಲ ಬೆನಿಫಿಟ್ ಬಂದು ಇನ್ ಪೇಷಂಟ್ ಹಾಸ್ಪಿಟಲೈಸೇಷನ್ ಅಂತ ಹೇಳ್ತೀವಿ. ಏನಪ್ಪ ಇನ್ ಪೇಷಂಟ್ ಹಾಸ್ಪಿಟಲೈಸೇಷನ್ ಅಂತ ಹೇಳಿದ್ರೆ, ಒಂದು ದಿನಕ್ಕೆ ನೀವು 24 ಅವರ್ ಅಡ್ಮಿಟ್ ಆದರೆ ಹಾಸ್ಪಿಟಲಲ್ಲಿ, ಅಂದರೆ ಒಳರೋಗಿಯಾಗಿ, ನಿಮಗೆ ಅದನ್ನು ಇನ್ ಪೇಷಂಟ್ ಹಾಸ್ಪಿಟಲೈಸೇಷನ್ ಅಂತ ಕರಿತೀವಿ. ಅಂದರೆ ಈಗ ನಾವು ಅಡ್ಮಿಟ್ ಆದಂಥ ಸಂದರ್ಭದಲ್ಲಿ ನಮ್ಗೆ ಏನೇನು ಕವರೇಜ್ ಆಗುತ್ತೆ, ಅದು ರೂಮ್ ಚಾರ್ಜಸ್ ಇರ್ಬೋದು, ಬೆಡ್ ಚಾರ್ಜಸ್ ಇರ್ಬೋದು, ಡಾಕ್ಟ್ರು ಫೀಸ್ ಇರ್ಬೋದು, ನರ್ಸಿಂಗ್ ಚಾರ್ಜಸ್ ಇರ್ಬೋದು, ICU ಇರ್ಬೋದು, ಮೆಡಿಸನ್ನು, ಟ್ಯಾಬ್ಲೆಟ್ಸು ಮತ್ತು ಕನ್ಸ್ಯೂಮಬಲ್ಸ್ ಅಂತ ಹೇಳ್ತೀವಿ. ಅಂದರೆ gloves, syringe, cotton, non medical expenses ಅಂತ ಹೇಳಿ. ಸೊ ಇದಿಷ್ಟು ನಿಮಗೆ ಒಂದು ಪ್ಯಾಕೇಜಲ್ಲಿ ಕವರ್ ಆಗ್ತಾ ಹೋಗುತ್ತೆ. ಸೊ ನೀವು ಅಡ್ಮಿಟ್ ಆಗಿ ಡಿಸ್ಚಾರ್ಜ್ ಆಗೋವರೆಗೂ ಏನೇನು ಮೆಡಿಕಲ್ ಎಕ್ಸ್ಪೆನ್ಸಸ್ ಇರುತ್ತೋ ಅದಷ್ಟು ನೀವು ಇನ್ಶೂರೆನ್ಸಲ್ಲಿ ಕ್ಲೈಮ್ ಮಾಡ್ಕೋಬೋದು. ಇದನ್ನು ಬಂದು ಇನ್ ಪೇಷಂಟ್ ಹಾಸ್ಪಿಟಲೈಸೇಷನ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಪಾಯಿಂಟ್ ಬಂದು ಔಟ್ ಪೇಷಂಟ್ ಹಾಸ್ಪಿಟಲೈಸೇಷನ್, ಅಂದರೆ OPD ಅಂತ ಕರೀತಾರೆ. ಸ್ನೇಹಿತರೆ, ಇದರಲ್ಲಿ ತುಂಬ ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ನಮಗೆ ಗೊತ್ತಿರೋ ಪ್ರಕಾರ ಯಾವುದೇ ಹೆಲ್ತ್ ಇನ್ಶೂರೆನ್ಸ್ ಕಂಪ್ನೀಸಲ್ಲಿ ನಿಮಗೆ OPD cover ಆಗಲ್ಲ, ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್ ಕೊಡಲ್ಲ. ಇಲ್ಲಿ ಕವರ್ ಆಗೋದು ಓನ್ಲಿ ಇನ್ ಕ್ಲಿನಿಕ್ ಕನ್ಸಲ್ಟೇಷನ್ಸ್, ಅದು ಕೆಲವೊಂದು ಇನ್ಶೂರೆನ್ಸ್ ಕಂಪ್ನಿಗಳಲ್ಲಿ ಮಾತ್ರ. ಅಂದರೆ ಈಗ ನಾನು ಹುಷಾರಿಲ್ಲ ಅಂತ ಹೇಳಿ ನಿಯರೆಸ್ಟ್ ಒಂದು ಕ್ಲಿನಿಕ್ಗೆ ಹೋಗಿ ಕನ್ಸಲ್ಟೇಷನ್ಸ್ ತೊಗೊಂಡಿರ್ತೀನಿ. ಅಲ್ಲಿ ಆ ಡಾಕ್ಟ್ರ್ ಕನ್ಸಲ್ಟೇಷನ್ ಫೀಸ್ ಏನಿದೆ ಅದನ್ನು ಮಾತ್ರ ಕೊಡ್ತಾರೆ. ಡಾಕ್ಟ್ರು ಕೊಡೋಂಥ ಪ್ರಿಸ್ಕ್ರಿಪ್ಷನ್ ಆಗಿರ್ಬೋದು ಅಥವಾ ಅವ್ರು ಬರೆಯುವಂಥ ಡಯಾಗ್ನೋಸ್ಗಳಾಗಿರ್ಬೋದು, ಇದರಲ್ಲಿ ಕವರೇಜ್ ಆಗಲ್ಲ. ಆದರೆ ತುಂಬ ಜನ ಇದನ್ನು ಮಿಸ್ಗೈಡ್ ಮಾಡ್ತಾರೆ, ಇಲ್ಲ ನಾವು OPD ಕೊಡ್ತೀವಿ, OPD ಕೊಡ್ತೀವಿ ಅಂತ ಹೇಳಿ ತುಂಬ ಕಂಪ್ಲೇಂಟ್ಸ್ಗಳು ಬಂದಿದೆ. OPD ಯಾವ ಇನ್ಶೂರೆನ್ಸ್ ಕಂಪ್ನಿಲೂ ನಮಗೆ ಗೊತ್ತಿರೋ ಪ್ರಕಾರ ಕೊಡಲ್ಲ, ಅವ್ರು ಕೊಡೋದು ಓನ್ಲಿ ಇನ್ ಕ್ಲಿನಿಕ್ ಕನ್ಸಲ್ಟೇಷನ್ಸ್ ಅಷ್ಟೇನೆ. ಸೊ ಹಾಗಾಗಿ ಇಲ್ಲಿ ಅಡ್ಮಿಟ್ ಇನ್ಪೇಷಂಟ್ ಹಾಸ್ಪಿಟಲೈಸೇಷನಲ್ಲಿ ನಿಮಗೆ ಪೂರ್ತಿ ಕವರೇಜ್ ಆಗುತ್ತೆ, ರೂಮ್ ಚಾರ್ಜಸ್ ಇರ್ಬೋದು ಅಥವಾ ಮೆಡಿಸನ್ಸು, ಟ್ಯಾಬ್ಲೆಟ್ಸು ಪ್ರತಿಯೊಂದು ಕ್ಲೈಮ್ ಆಗುತ್ತೆ. ಆದರೆ ಇನ್ ಕ್ಲಿನಿಕ್ ಕನ್ಸಲ್ಟೇಷನ್ಸ್ ಅದು OPDಲಿ ಅಂತ ಬಂದಾಗ ನಿಮಗೆ ಕನ್ಸಲ್ಟೇಷನ್ಸ್ ಫೀಸ್ ಮಾತ್ರ ಕೊಡ್ತೀವಿ, ಬೇರೆದು ಕವರ್ ಆಗಲ್ಲ. ಸ್ನೇಹಿತರೆ, ನೆಕ್ಸ್ಟ್ ಪಾಯಿಂಟ್ ಬಂದು ಡೇ ಕೇರ್ ಟ್ರೀಟ್ಮೆಂಟ್. ನಾನು ಆಗಲೇ ಹೇಳಿದೆ ನಿಮಗೆ, ಹೆಲ್ತ್ ಇನ್ಶೂರೆನ್ಸಲ್ಲಿ ನೀವು ಇನ್ಶೂರೆನ್ಸ್ನ ಕ್ಲೈಮ್ ಮಾಡಬೇಕು ಅಂತ ಹೇಳಿದ್ರೆ 24 ಗಂಟೆ ನೀವು ಅಡ್ಮಿಟ್ ಆಗಿರಲೇಬೇಕು ಅಂತ. ಇವತ್ತು ಅಡ್ವಾನ್ಸ್ ಟೆಕ್ನಾಲಜಿ ಟ್ರೀಟ್ಮೆಂಟ್ಸ್ಗಳಿರೋದ್ರಿಂದ ನಾವು ಎಷ್ಟೋ ಕಾಯಿಲೆಗಳಿಗೆ 24 ಅವರ್ ಅಡ್ಮಿಟ್ ಆಗೋಲ್ಲ.
ಸೊ 2ರಿಂದ 3 ಅವರಲ್ಲೇ ಆ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ತೊಗೊಂಡು ವಾಪಸ್ ಬಂದುಬಿಡ್ತೀವಿ. ಫಾರ್ ಎಕ್ಸಾಂಪಲ್ ಕ್ಯಾಟ್ರಾಕ್ಟ್ ಇರ್ಬೋದು ಅಥವಾ ಕಿಡ್ನಿ ಸ್ಟೋನ್ ರಿಮೂವಲ್ ಇರ್ಬೋದು. ಈ ಥರ ಟ್ರೀಟ್ಮೆಂಟ್ಸ್ಗಳು ನಮಗೆ ಒಂದು ದಿನದ ಒಳಗಡೆನೆ ಮುಗಿದೋಗುತ್ತೆ. ಸೊ ಈ ಥರ ಟ್ರೀಟ್ಮೆಂಟ್ಸ್ಗಳು ನಿಮಗೆ ಇನ್ಶೂರೆನ್ಸಲ್ಲಿ ಕವರ್ ಆಗುತ್ತೆ. ಆದರೆ ಇಲ್ಲಿ ತುಂಬ ಜನಗಳಿಗೊಂದು ಗೊಂದಲ ಇದೆ, ಸರ್ ಡೇ ಕೇರ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ನನಗೀಗ ಹುಷಾರಿಲ್ಲ, ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ, ಜ್ವರ ಇದೆ ಅಂತ ಇಟ್ಕೊಳ್ಳೋಣ, ಜ್ವರದಲ್ಲಿ ನಾನು ಹಾಸ್ಪಿಟಲ್ಗೆ ಹೋಗಿರ್ತೀನಿ, ಡಾಕ್ಟ್ರು ನನಗೆ ಏನು ಮಾಡ್ತಾರೆ, ಒಂದು ಡ್ರಿಪ್ಸ್ಗೆಲ್ಲ ಹಾಕಿ ಒಂದು 3-4 ಅವರ್ಸ್ ಇಸ್ಕೊಂಡಿರ್ತಾರೆ. ಸೊ ಆ 4 ಅವರ್ಸ್ ಆದಮೇಲೆ ನಾನು ಮನೆಗೆ ಬರ್ತೀನಿ. ಸೊ ಇದು ಇನ್ಶೂರೆನ್ಸಲ್ಲಿ ಕವರ್ ಆಗುತ್ತಾ ಅಂತ ಹೇಳಿದ್ರೆ ಇಲ್ಲ. ಇಲ್ಲಿ ನೀವು ಹೋಗಿದ್ದು ಬರೀ ಅಬ್ಸರ್ವೇಷನ್, ಇದನ್ನು OPD ಅಂತ ಕರೀತಾರೆ. ಆದರೆ ಡೇ ಕೇರ್ ಟ್ರೀಟ್ಮೆಂಟ್ಸ್ ಅಂತ ಹೇಳಿದ್ರೆ ಒಂದು ದಿನದಲ್ಲಿ ಆಗುವಂತಹ ಟ್ರೀಟ್ಮೆಂಟ್. ಎಕ್ಸಾಂಪಲ್ ಸ್ನೇಹಿತರೆ, ಈಗ ಕ್ಯಾಟ್ರಾಕ್ ಆಪರೇಷನ್ ಇರ್ಬೋದು. ಕ್ಯಾಟ್ರಾಕ್ ಆಪರೇಷನ್ ಬಂದು ನಾನು ಬೆಳಿಗ್ಗೆ ಅಡ್ಮಿಟ್ ಆಗಿರ್ತೀನಿ, ಅಡ್ಮಿಟ್ ಆಗಿ ಏನು ಮಾಡ್ತೀನಿ, ಆ ಒಂದು ಅವತ್ತಿನ ದಿನನೇ ನಾನು ಡಿಸ್ಚಾರ್ಜ್ ಆಗಿ ವಾಪಸ್ ಬರ್ತೀನಿ. ಕಿಡ್ನಿ ಸ್ಟೋನ್ ರಿಮೂವಲ್ ಇರ್ಬೋದು, ಹೀಗೆ ಹಲವಾರು ಡೇ ಕೇರ್ ಪ್ರೊಸೀಜರ್ಸ್ಗಳಿದೆ. ಕೀಮೋಥೆರಪಿ ಇರ್ಬೋದು, ಕ್ಯಾನ್ಸರ್ ಪೇಷಂಟ್ಸ್ಗೆ ಕೀಮೋಥೆರಪಿ ಟ್ರೀಟ್ಮೆಂಟ್ ಅಂತ ಕೊಡ್ತಾರೆ, ಅಥವಾ ಕಿಡ್ನಿ ಫೇಲ್ಯೂರ್ ಆದವ್ರಿಗೆ ಡಯಾಲಿಸಿಸ್ ಅಂತ ಮಾಡ್ತಾರೆ. ಈ ಥರ ಸುಮಾರು 800 ಚಿಲ್ಲರೆ ನಿಮಗೆ ಡೇ ಕೇರ್ ಪ್ರೊಸೀಜರ್ಸ್ ಬರುತ್ತೆ. ಇದಿಷ್ಟು ಡೇ ಕೇರ್ ಪ್ರೊಸೀಜರ್ಸು ನಿಮಗೆ ಇನ್ಶೂರೆನ್ಸಲ್ಲಿ ಕ್ಲೈಮ್ ಆಗುತ್ತೆ. ಆದರೆ ಅಬ್ಸರ್ವೇಷನು ಅಥವಾ ನೀವು OPDಲಿ ಹೋಗಿ ಬಂದಂಥದ್ದು, ಹಾಸ್ಪಿಟಲ್ ಒಂದು 3-4 ಅವರ್ಸ್ ಇದ್ದೇ ಸರ್, ಅದು ಕ್ಲೈಮ್ ಆಗುತ್ತಾ? ಖಂಡಿತ ಅದು ಕ್ಲೈಮ್ ಆಗಲ್ಲ. ಡೇ ಕೇರ್ ಪ್ರೊಸೀಜರ್ಸೇ ಬೇರೆ, ನಿಮಗೆ ಅಬ್ಸರ್ವೇಷನ್ನೇ ಬೇರೆ. ಹಾಗಾದರೆ ಈ ಥರ OPDಗೆ ಹೋಗಿದ್ದು ಅಥವಾ ಈ ಥರ ಅಬ್ಸರ್ವೇಷನ್ಗೆ ಆಗಿದ್ದು ನಮಗೆ ಇನ್ಶೂರೆನ್ಸಲ್ಲಿ ಕವರ್ ಆಗಲ್ಲ, ಆಗದೇ ಇಲ್ವಾ ಅಂತ ಕೇಳಿದ್ರೆ ಆಗತ್ತೆ. ಅದು ಕೆಲವೊಂದು ಬಾರಿ ಮಾತ್ರ. ಅದನ್ನು ಬಂದು ಪ್ರೀ ಹಾಸ್ಪಿಟಲೈಸೇಷನ್ ಮತ್ತು ಪೋಸ್ಟ್ ಹಾಸ್ಪಿಟಲೈಸೇಷನ್ ಅಂತ ಹೇಳ್ತೀವಿ. ಆಲ್ರೆಡಿ ನಾವು ಹೇಳ್ದಂಗೆ ಹಾಸ್ಪಿಟಲೈಸೇಷನ್ ಅಂತ ಹೇಳಿದ್ರೆ 24 ಗಂಟೆ ನಾವು ಅಡ್ಮಿಟ್ ಆಗೋದನ್ನು ಬಂದು ಹಾಸ್ಪಿಟಲೈಸೇಷನ್ ಅಂತ ಕರಿತೀವಿ. ಪ್ರೀ ಹಾಸ್ಪಿಟಲೈಸೇಷನ್ ಅಂದರೆ ಅಡ್ಮಿಟ್ ಆಗೋದಕ್ಕೆ ಮೊದಲೇ ಏನಾದರೂ ಖರ್ಚಾಗಿದ್ರೆ, ಎಕ್ಸಾಂಪಲ್ ಯಾವುದೋ ಒಬ್ಬ ವ್ಯಕ್ತಿಗೆ ಇವತ್ತು ಹುಷಾರಿರಲ್ಲ, ಅವ್ರೇನು ಮಾಡ್ತಾರೆ, ತಮ್ಮ ನಿಯರೆಸ್ಟ್ ಕ್ಲಿನಿಕ್ಗೆ ಹೋಗಿ ತೋರಿಸ್ಕೊ ಬಂದಿರ್ತಾರೆ. ಅಲ್ಲಿ ಡಾಕ್ಟ್ರ್ ಹೇಳ್ತಾರೆ ಅವ್ರಿಗೆ, ನೋಡಪ್ಪ ನೀನು ಒಂದು ಈ 3 ದಿನ ಒಂದೊಂದು ಟ್ಯಾಬ್ಲೆಟ್ಸ್ ತಗೋ, ಅದಾದಮೇಲೆ ನೋಡೋಣ ಅಂತ ಹೇಳಿ ಅವ್ರಿಗೆ ಒಂದು ಇಂಜೆಕ್ಷನು, ಟ್ಯಾಬ್ಲೆಟು, ಪ್ರಿಸ್ಕ್ರಿಪ್ಷನ್ ಏನೋ ಒಂದು ಕೊಟ್ಟು ಕಳ್ಸಿರ್ತಾರೆ. ಆ ಕಾಯಿಲೆ ಅಷ್ಟಕ್ಕೆ ವಾಸಿ ಆಗದೇನೆ ಮತ್ತೆ ಅವ್ರು ಡಾಕ್ಟರ್ ಹತ್ರ ಹೋದಾಗ ಹೇಳ್ತಾರೆ, ಇಲ್ಲ ನೀನೊಂದು ಇನ್ವೆಸ್ಟಿಗೇಷನ್ಗೆ ಹೋಗ್ಬೇಕಪ್ಪ, ನೀನೊಂದು ಲ್ಯಾಬ್ ಟೆಸ್ಟ್ ಮಾಡಿಸ್ಬೇಕು ಅಥವಾ ಡಯಾಗ್ನೈಸ್ ಮಾಡಿಸ್ಬೇಕು, ಏನೋ ಒಂದು ಇನ್ವೆಸ್ಟಿಗೇಷನ್ ಬರ್ಕೊಡ್ತಾರೆ. ಈ ಇನ್ವೆಸ್ಟಿಗೇಷನ್ ಎಲ್ಲ ಆದಮೇಲೆ ಗೊತ್ತಾಗುತ್ತೆ ಆ ವ್ಯಕ್ತಿಗೆ ಏನೋ ಒಂದು XYZ problem ಬಂದಿದೆ, ಅವನು ಅಡ್ಮಿಟ್ ಆಗಬೇಕು ಅಂತ ಹೇಳಿ. ಈಗ ಅಡ್ಮಿಟ್ ಆದಾಗ ನಮಗೆಲ್ಲ ಗೊತ್ತು, ನಾವು ಅಡ್ಮಿಟ್ ಆಗಿ ಡಿಸ್ಚಾರ್ಜ್ ಆಗೋರ್ಗೆ ಏನೇನು ಇನ್ಶೂರೆನ್ಸ್ ಮೆಡಿಕಲ್ ಎಕ್ಸ್ಪೆನ್ಸಸ್ ಇದೆ ಅದಷ್ಟು ಇನ್ಶೂರೆನ್ಸ್ ಕಂಪ್ನಿ ಕ್ಲೈಮ್ ಮಾಡಿಕೊಡುತ್ತೆ. ಆದರೆ ಅಡ್ಮಿಟ್ ಆಗೋಕೆ ಮುಂಚೆ ಇದೇನು ಖರ್ಚಾಗಿದೆಯಲ್ಲ, ಈ ಕನ್ಸಲ್ಟೇಷನ್ಸ್ ಫೀಸ್ ಇರ್ಬೋದು, ಮೆಡಿಕೇಷನ್ಸ್ ಇರ್ಬೋದು, ಡಾಕ್ಟ್ರು ಡಯಾಗ್ನೋಸಿಸ್ ಟ್ರೀಟ್ಮೆಂಟ್ಸ್ಗಳಿರ್ಬೋದು, ಇದೇನು ಇರುತ್ತಲ್ಲ ಇದನ್ನು ಕೂಡ ನೀವು ಕವರ್ ಮಾಡ್ಕೋಬೋದು. ಇವತ್ತು ಆ ವ್ಯಕ್ತಿ ಅಡ್ಮಿಟ್ ಆಗ್ತಾ ಇದ್ದಾನೆ ಅಂತ ಹೇಳಿದ್ರೆ ಬಿಫೋರ್ 60 ಡೇಸ್ ಅಂದರೆ 2 ತಿಂಗಳೊಳಗಡೆ ಆ ಕಾಯಿಲೆಗೆ ಸಂಬಂಧಪಟ್ಟಂಗೆ ಆ ವ್ಯಕ್ತಿ ಏನು ಖರ್ಚು ಮಾಡಿದ್ದಾನೆ, ಆ ಒರಿಜಿನಲ್ ಬಿಲ್ಸು ಮತ್ತು ಆ ಪ್ರಿಸ್ಕ್ರಿಪ್ಷನ್ನು ಮತ್ತು ಮೆಡಿಸಿನ್ಸ್ ಬಿಲ್ಸ್ ಎಲ್ಲ ತೊಗೊಬಂದು ನೀವು ಇನ್ಶೂರೆನ್ಸ್ ಕಂಪ್ನಿಗೆ ಸಬ್ಮಿಟ್ ಮಾಡಿದ್ರೆ ನೀವು ಅದನ್ನು ಕೂಡ ಕ್ಲೈಮ್ ಮಾಡ್ಕೋಬೋದು. ಎರಡನೇದು ಪೋಸ್ಟ್ ಹಾಸ್ಪಿಟಲೈಸೇಷನ್. ಪೋಸ್ಟ್ ಹಾಸ್ಪಿಟಲೈಸೇಷನ್ ಅಂದರೆ ಏನು? ಈಗ ನಾನು ಇವತ್ತು ಅಡ್ಮಿಟ್ ಆಗಿದ್ದೀನಿ, ಡಿಸ್ಚಾರ್ಜ್ ಆಗ್ತೀನಿ, ಟ್ರೀಟ್ಮೆಂಟ್ ಎಲ್ಲ ತೊಗೊಂಡ್ವಿ, ಡಿಸ್ಚಾರ್ಜ್ ಆದ್ವಿ. ಡಿಸ್ಚಾರ್ಜ್ ಆದಮೇಲೆ ಡಾಕ್ಟ್ರುಗಳು ನಮ್ಮನ್ನ ಸುಮ್ಮನೆ ಬಿಡಲ್ಲ, ಏನು ಮಾಡ್ತಾರೆ, ಒಂದಿಷ್ಟುದ್ದ ಪ್ರಿಸ್ಕ್ರಿಪ್ಷನ್ ಕೊಟ್ಟು ಕಳ್ಸಿರ್ತಾರೆ. ನೆಕ್ಸ್ಟ್ ಒಂದು 3 ತಿಂಗಳು ಟ್ಯಾಬ್ಲೆಟ್ಸ್ ನುಂಗಮ್ಮ, ಅಥವಾ ನೀನು ಈ ಮೆಡಿಕೇಷನ್ಸ್ ತಗೋ, ಅಥವಾ ರೆಗ್ಯುಲರ್ ಚೆಕಪ್ಗೆ ಬಾ ಅಂತ ಹೇಳಿ. ಸೊ ಇವತ್ತು ನಾನು ಡಿಸ್ಚಾರ್ಜ್ ಆಗ್ತಾ ಇದ್ದೀನಿ, ನೆಕ್ಸ್ಟ್ 90 ಡೇಸ್, ಕೆಲವು ಕಂಪ್ನಿಗಳಲ್ಲಿ 90 ಡೇಸ್ ಇದೆ, ಕೆಲವು ಕಂಪ್ನಿಗಳಲ್ಲಿ 180 ಡೇಸ್ ಇದೆ, ಅಂದರೆ ಅಥವಾ 3 ತಿಂಗಳು ಅಥವಾ 6 ತಿಂಗಳು. ಯಾವ ಕಾಯಿಲೆಗೆ ನಾವು ಅಡ್ಮಿಟ್ ಆಗಿದ್ದೀವಲ್ಲ ಆ ಕಾಯಿಲೆಗೆ ಸಂಬಂಧಪಟ್ಟಂಗೆ ಏನೇನು ಮೆಡಿಕಲ್ ಎಕ್ಸ್ಪೆನ್ಸ್ ನೆಸೆಸಿಟಿ ಇದೆ, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರುವಂಥದ್ದು ನಾನು ಮೆನ್ಷನ್ ಮಾಡಿ ಹೇಳ್ತೀನಿ. ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರುವಂಥದ್ದು ಏನೇನು ಮೆಡಿಕಲ್ ಎಕ್ಸ್ಪೆನ್ಸಸ್ ಇದೆಯಲ್ಲ ಅದಷ್ಟನ್ನು ನಾವು ಕ್ಲೈಮ್ ಮಾಡ್ಕೋಬೋದು. ಯಾವ ಕಾಯಿಲೆಗೆ ಅಡ್ಮಿಟ್ ಆಗಿದ್ದೀನಿ ಆ ಕಾಯಿಲೆದು ಮಾತ್ರ.
ನಾನು ಆ ಕಾಯಿಲೆ ಅಡ್ಮಿಟ್ ಆಗಿರೋ ಕಾಯಿಲೆ ಬಿಟ್ಟು ನಾನು ಬೇರೆ ಯಾವ್ದಾದ್ರು ಮೆಡಿಸಿನ್ಸ್ಗಳೆಲ್ಲ ಪರ್ಚೇಸ್ ಮಾಡ್ತೀನಿ, ಮನೆಯವ್ರದ್ದೆಲ್ಲ ಪರ್ಚೇಸ್ ಮಾಡ್ತೀನಿ, ಖಂಡಿತ ಅದೆಲ್ಲ ಕವರ್ ಆಗಲ್ಲ ಸ್ನೇಹಿತರೆ. ಆ ತಪ್ಪುಗಳನ್ನ ಮಾಡೋಕೆ ಹೋಗ್ಬೇಡಿ. ತುಂಬ ಜನ ಈ ತಪ್ಪು ಮಾಡಿದ್ದಾರೆ. ಯಾವ ಕಾಯಿಲೆಗೆ ಅಡ್ಮಿಟ್ ಆಗಿದ್ದೀವಿ, ಆ ಕಾಯಿಲೆಗೆ ಸಂಬಂಧಪಟ್ಟಂಗೆ ಏನು ಮೆಡಿಕಲ್ ಎಕ್ಸ್ಪೆನ್ಸಸ್ ಇದೆ ಅದನ್ನು ಮಾತ್ರ ಇನ್ಶೂರೆನ್ಸ್ ಕಂಪ್ನಿ ಕ್ಲೈಮ್ ಮಾಡಿಕೊಡುತ್ತೆ. ಇದನ್ನು ಬಂದು ಪೋಸ್ಟ್ ಹಾಸ್ಪಿಟಲೈಸೇಷನ್ ಅಂತ ಹೇಳ್ತೀವಿ. ಸೊ ಹಾಗಿದ್ರೆ ಈ day care treatment, pre hospitalisation, post hospitalisation, inpatient hospitalisation ಇದೆಲ್ಲ ಯಾವಾಗ ಕವರ್ ಆಗುತ್ತೆ, ಹೇಗೆ ಕ್ಲೈಮ್ ಆಗುತ್ತೆ ಅಂದರೆ ನಿಮಗೆ ಎರಡು ಆಪ್ಷನ್ಸ್ ಬರುತ್ತೆ. ಮೊದಲನೇದು ಬಂದು ಕ್ಯಾಶ್ಲೆಸ್ ಟ್ರೀಟ್ಮೆಂಟು, ಎರಡನೇದು ಬಂದು ರಿಎಂಬರ್ಸ್ಮೆಂಟು. ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಸ್ನೇಹಿತರೆ, ಈಗ ನಾನು ಅಡ್ಮಿಟ್ ಆದಾಗ ಬಂದು ಏನು ನಾನು ಹಾಸ್ಪಿಟಲ್ದು ಬಿಲ್ ಇದೆ ಅದನ್ನು ನಾನು ಕೈಯಿಂದ ಕಟ್ಟೋಂಗೆ ಇರಲ್ಲ. ಸೊ ನನ್ನ policy ಕಾಪಿ ಏನಿದೆ ಅದನ್ನು ಬಂದು ನಾನು ಇನ್ಶೂರೆನ್ಸ್ ಕಂಪ್ನಿಯವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ, ಸೊ ಇನ್ಶೂರೆನ್ಸ್ ಕಂಪ್ನಿ ಬಂದು ಡೈರೆಕ್ಟಾಗಿ ಹಾಸ್ಪಿಟ್ಲಿಗೆ ಅಮೌಂಟ್ನ ಪೇ ಮಾಡಿಕೊಡುತ್ತೆ. ನಂದು ಏನು ರೂಮ್ ಚಾರ್ಜಸ್ ಇದೆ, ಬೆಡ್ ಚಾರ್ಜಸ್ ಇದೆ, ಅಥವಾ ನಂದು ಏನು ಟೋಟಲ್ ಮೆಡಿಕಲ್ ಎಕ್ಸ್ಪೆನ್ಸಸ್ ಇದೆ ಅದಷ್ಟನ್ನು ಇನ್ಶೂರೆನ್ಸ್ ಕಂಪ್ನಿ ಡೈರೆಕ್ಟಾಗಿ ಹಾಸ್ಪಿಟ್ಲಿಗೆ ಪೇ ಮಾಡಿಕೊಡುತ್ತೆ. ಬಟ್ ರಿಎಂಬರ್ಸ್ಮೆಂಟಲ್ಲಿ ಏನಾಗುತ್ತೆ, ಮೊದಲಿಗೆ ನಾವು ನಮ್ಮ ಅಮೌಂಟ್ನ ನಾವು ಹಾಸ್ಪಿಟಲ್ಸ್ಗೆ ಬಿಲ್ ಪೇ ಮಾಡಿ ನಂತರ ಡಿಸ್ಚಾರ್ಜ್ ಆದಮೇಲೆ ಆ ಒರಿಜಿನಲ್ ಬಿಲ್ಸ್ನೆಲ್ಲ ತಂದು ನನ್ನ ಇನ್ಶೂರೆನ್ಸ್ ಕಂಪ್ನಿಗೆ ನಾನು ಸಬ್ಮಿಟ್ ಮಾಡಿ ತದಾದ ನಂತರ ಆ ಅಮೌಂಟ್ ನಾನು ವಾಪಸ್ ತೊಗೊಳೋದನ್ನ ರಿಎಂಬರ್ಸ್ಮೆಂಟ್ ಅಂತ ಹೇಳ್ತೀವಿ. ಕೆಲವು ಕಂಪ್ನಿಗಳಲ್ಲಿ ನಿಮಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೂಡ ಸಹ ಅವೈಲಬಿಲಿಟಿ ಇರುತ್ತೆ, ಕೆಲವು ಕಂಪ್ನಿಗಳಲ್ಲಿ ನಿಮಗೆ ರಿಎಂಬರ್ಸ್ಮೆಂಟ್ ಫೆಸಿಲಿಟೀಸ್ಗಳಿಗೆ ಹೋಗಬೇಕಾಗತ್ತೆ. ಸೊ ನೀವು ಇನ್ಶೂರೆನ್ಸ್ ಕಂಪ್ನಿನ ಚೂಸ್ ಮಾಡ್ಕೋಬೇಕಾದ್ರೆ ಕ್ಯಾಶ್ಲೆಸ್ ಇದೆಯಾ ಇಲ್ವಾ ಅಂತ ಹೇಳಿ ನೋಡಿಕೊಂಡು ಚೂಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ನೆಕ್ಸ್ಟ್ ಬಂದು ಕೋ ಪೇಮೆಂಟ್. ಕೋ ಪೇಮೆಂಟ್ ಅಂತ ಹೇಳಿದ್ರೆ ಹಾಸ್ಪಿಟಲ್ ಬಿಲ್ಲಲ್ಲಿ ಬಂದು ನೀವು ಎಷ್ಟು ಪರ್ಸೆಂಟ್ ಪೇ ಮಾಡ್ತೀರಾ, ಇನ್ಶೂರೆನ್ಸ್ ಕಂಪ್ನಿ ಎಷ್ಟು ಪರ್ಸೆಂಟ್ ಪೇ ಮಾಡಿಕೊಡುತ್ತೆ ಅನ್ನುವಂಥದ್ದು. ಅಂದರೆ ಎಕ್ಸಾಂಪಲ್, ಈಗ ಕಂಪ್ನಿ ಹಾಸ್ಪಿಟಲ್ ಬಿಲ್ ಬಂದು 1 ಲಕ್ಷ ರೂಪಾಯಿ ಬಂದಿದೆ. ಈ 1 ಲಕ್ಷದಲ್ಲಿ ಕಂಪ್ನಿ ಬಂದು ನಿಮಗೆ ಎಷ್ಟು ಪರ್ಸೆಂಟ್ ಪೇ ಮಾಡಿಕೊಡುತ್ತೆ, ನೀವು ಕೈಯಿಂದ ಎಷ್ಟು ಪರ್ಸೆಂಟ್ ಪೇ ಮಾಡಬೇಕಾಗತ್ತೆ. ಕೆಲವೊಂದು ಇನ್ಶೂರೆನ್ಸ್ ಕಂಪ್ನಿ ಹೇಳುತ್ತೆ ನಾವು 80%ನ ಪೇ ಮಾಡ್ಕೊಡ್ತೀವಿ, ಕೆಲವು ಇನ್ಶೂರೆನ್ಸ್ ಕಂಪ್ನಿಗಳಲ್ಲಿ 90% ಪೇ ಮಾಡ್ಕೊಡ್ತಾರೆ, ಕೆಲವು ಇನ್ಶೂರೆನ್ಸ್ ಕಂಪ್ನಿ ಬಂದು 100% ಕವರ್ ಮಾಡ್ತಾರೆ. ಸೊ ನನ್ನ ಸಜೆಷನ್ ಅಂತ ಹೇಳಿದ್ರೆ ಈ ಥರ ಇನ್ಶೂರೆನ್ಸ್ ತೊಗೋಬೇಕಾದ್ರೆ ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ನೀವು ಯಾವ ಕಂಪ್ನಿ ಯಾವ ಪ್ಲ್ಯಾನಲ್ಲಿ ಎಷ್ಟು ಪರ್ಸೆಂಟ್ ನಿಮಗೆ ಕೋಪೇಮೆಂಟ್ ಇದೆ, ಯಾವ ಕಂಪ್ನಿ ನಿಮಗೆ 100% ಕೊಡ್ತಾ ಇದೆ ಅನ್ನೋದನ್ನು ನೋಡಿ ನೀವು ಅದು ಇನ್ಶೂರೆನ್ಸ್ನ ಚೂಸ್ ಮಾಡ್ಕೊಳ್ಳಿ. ನನ್ನ ಸಜೆಷನ್ ಏನಂತ ಹೇಳಿದ್ರೆ ಆದಷ್ಟು ಕೋ ಪೇಮೆಂಟ್ ಇಲ್ಲದೇ ಇರೋಂಥ ಪ್ಲ್ಯಾನ್ಗಳನ್ನ ಚೂಸ್ ಮಾಡ್ಕೊಳ್ಳೋದನ್ನು ನೋಡಿ. ಸ್ವಲ್ಪ ಪ್ರೀಮಿಯಮಲ್ಲಿ ನಿಮಗೆ ಸ್ವಲ್ಪ ಹೆಚ್ಚು ಕಮ್ಮಿ ಬರ್ಬೋದು, ಅಂದರೆ 2,000 ರೂಪಾಯಿ 3,000 ರೂಪಾಯಿ ಜಾಸ್ತಿ ಆಗ್ಬೋದು. ಸೊ ಅದನ್ನು ನೋಡಿ ಕೋ ಪೇಮೆಂಟ್ ಇರುವಂಥ ಪ್ಲ್ಯಾನ್ಗಳಿಗೆ ಹೋದರೆ ತುಂಬ ಬರ್ಡನ್ ಆಗುತ್ತೆ. ಸೊ ಹಾಗಾಗಿ ಯಾವುದೇ ಥರ ಕೋ ಪೇಮೆಂಟ್ ಇಲ್ಲದೇ ಇರೋ ಪ್ಲ್ಯಾನ್ಗಳನ್ನ ಚೂಸ್ ಮಾಡೋದು ನಿಮಗೆ ಸೂಕ್ತವಾಗಿರುತ್ತೆ. ಜೊತೆಗೆ ನಮ್ಮಲ್ಲಿ ತುಂಬ ಜನದ ಒಂದು ಕಂಪ್ಲೇಂಟ್ ಏನಂದರೆ, ಸರ್ ನಾನು ಇನ್ಶೂರೆನ್ಸ್ ಮಾಡಿಸಿದೆ, ನಮ್ಗೆ 100% ಕ್ಯಾಶ್ಲೆಸ್ ಬೆನಿಫಿಟ್ಟು, ಆದರೂ ನಮಗೆ ಕೈಯಿಂದ 3,000 ರೂಪಾಯಿ, 4,000 ರೂಪಾಯಿ, 5,000 ರೂಪಾಯಿ, 10,000 ರೂಪಾಯಿ ಈ ಥರ ಎಲ್ಲ ಕೈಯಿಂದ ಕಟ್ಟುವಂಥ ಪ್ರಾಬ್ಲಮ್ ಬಂತು ಸರ್, ಏನಕ್ಕೆ ಅಂತ ಕೇಳ್ತಾರೆ. ಏನಕ್ಕೆ ಅಂದರೆ ಅವಾಗೆಲ್ಲ ಬಂದು ಕನ್ಸ್ಯೂಮಬಲ್ಸ್ ಕವರ್ ಆಗ್ತಾ ಇರಲ್ಲ. ಕನ್ಸ್ಯೂಮಬಲ್ಸ್ ಅಂತ ಹೇಳಿದ್ರೆ ಈ gloves, syringe, cotton, non medical expenses ಅಥವಾ ಡಿಸ್ಪೋಸಬಲ್ಸ್ ಅಂತ ಹೇಳ್ತೀವಿ. ಇದನ್ನು ಹಲವಾರು ಇನ್ಶೂರೆನ್ಸ್ ಕಂಪ್ನಿಗಳಲ್ಲಿ ಕ್ಲೈಮ್ ಮಾಡ್ತಾ ಇರಲಿಲ್ಲ. ಬಟ್ ಈಗ ಕೆಲವು ಇನ್ಶೂರೆನ್ಸ್ ಕಂಪ್ನಿಗಳಲ್ಲಿ ನಿಮಗೆ ಕನ್ಸ್ಯೂಮಬಲ್ಸ್ ಕೂಡ ಆಪ್ಷನಲ್ಲಿ ಕವರೇಜ್ ಕೊಡ್ತಾ ಇದ್ದಾರೆ. ಅಂದರೆ ನಿಮಗೆ ಬೇಕು ಅಂದರೆ ನೀವು ಅದನ್ನು ಕೂಡ ಕವರೇಜ್ ಮಾಡ್ಕೋಬೋದು, ಕನ್ಸ್ಯೂಮಬಲ್ಸ್ ಕವರ್ ಅಂತೇಳಿ ಮೆನ್ಷನ್ ಮಾಡೇ ಕೊಡ್ತಾರೆ. ಸೊ ಆ ಥರ ಕನ್ಸ್ಯೂಮಬಲ್ಸ್ ಕವರ್ ಆಗುವಂಥ ಪ್ಲಾನ್ಗಳನ್ನ ನೀವು ತೊಗೊಂಡಾಗ ನಿಮಗೆ ಯಾವುದೇ ಥರ ಡಿಡಕ್ಷನ್ಸ್ಗಳಿರಲ್ಲ. 100% ಅಂದರೆ 1 ಲಕ್ಷ ಬಿಲ್ಲಲ್ಲಿ ಪೂರ್ತಿ 1 ಲಕ್ಷ ನೀವು ಕ್ಲೈಮ್ ಮಾಡ್ಕೋಬೋದು ಸ್ನೇಹಿತರೆ. ಸೊ ಇದ್ರ ಜೊತೆಗೆ ನಿಮಗೆ ಆ್ಯಂಬುಲೆನ್ಸ್ ಕವರೇಜ್ ಕೂಡ ಸಿಗುತ್ತೆ. ಆ್ಯಂಬುಲೆನ್ಸಲ್ಲಿ ಬಂದು ಎರಡು ಥರ ಆ್ಯಂಬುಲೆನ್ಸ್ ಕವರೇಜ್ ಸಿಗುತ್ತೆ. ಒಂದು ಬಂದು ಎಮರ್ಜೆನ್ಸಿ ರೋಡ್ ಆ್ಯಂಬುಲೆನ್ಸ್ ಕವರೇಜು, ಎರಡನೇದು ಬಂದು air ambulance. Emergency road ambulance ಅಂತ ಹೇಳಿದಾಗ, ಈಗ ಸಪೋಸ್ ಯಾರೋ ಒಬ್ರಿಗೆ ಆಕ್ಸಿಡೆಂಟ್ ಆಗಿದೆ ಅಥವಾ ಮನೇಲಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಥವಾ ಬೇರೆ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದಾಗ, ಅವರನ್ನು ಮನೆಯಿಂದ ಅಥವಾ ಆ ಸ್ಥಳದಿಂದ ಹಾಸ್ಪಿಟಲ್ಸ್ಗೆ ನಾವು ಎಮರ್ಜೆನ್ಸಿ ಶಿಫ್ಟ್ ಮಾಡುವಂಥದ್ದನ್ನ ಎಮರ್ಜೆನ್ಸಿ ರೋಡ್ ಆ್ಯಂಬುಲೆನ್ಸ್ ಅಂತ ಹೇಳ್ತೀವಿ. ಕೆಲವು ಬಾರಿ ಏನಾಗುತ್ತೆ, ಲೈಫ್ ಥ್ರೆಟ್ನಿಂಗ್ ಇದ್ದಂಥ ಪ್ರಾಬ್ಲಮ್ ಸಮಸ್ಯೆದಲ್ಲಿ, ಸೊ ಆ ವ್ಯಕ್ತಿನ ಬಂದು ಈ ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟ್ಗೆ ಅಥವಾ ಬೇರೆ ಕಡೆ ನಾವು ಕರ್ಕೊಂಡು ಹೋಗಬೇಕಾಗತ್ತೆ, ತುಂಬ ಸಮಯ ತುಂಬ ಕಡಿಮೆ ಇದೆ ಅಂತ ಹೇಳಿದಾಗ ಏರ್ ಆ್ಯಂಬುಲೆನ್ಸ್ ಅಂತ ಬರುತ್ತೆ. ಸೊ ನೀವು ಅದನ್ನು ಕೂಡ ಈ ಪ್ಲಾನ್ಗಳಲ್ಲಿ ಯೂಸ್ ಮಾಡ್ಕೋಬೋದು. ಹಲವಾರು ಇನ್ಶೂರೆನ್ಸ್ ಕಂಪ್ನಿಗಳಲ್ಲಿ ನಿಮಗೆ ಏರ್ ಆ್ಯಂಬುಲೆನ್ಸ್ ಮತ್ತು ರೋಡ್ ಆ್ಯಂಬುಲೆನ್ಸ್ ಎರಡೂ ಕವರೇಜ್ ಕೊಡ್ತಾರೆ. ನೀವು ಆ ಬೆನಿಫಿಟ್ ಕೂಡ ಯೂಸ್ ಮಾಡ್ಕೋಬೋದು. ನಮ್ಮಲ್ಲಿ ತುಂಬ ಜನಕ್ಕೆ ಒಂದು ಡೌಟ್ ಏನಪ್ಪ ಅಂದರೆ, ಸರಿ ಸರ್, ನಾವು ಇನ್ಶೂರೆನ್ಸ್ ತೊಗೋತೀವಿ, ನಾವೇನು ಕ್ಲೈಮ್ನೇ ಮಾಡ್ಕೊಳ್ಳಿಲ್ಲ, ನಮ್ಗೆ ಏನು ಸರ್ ಬೆನಿಫಿಟು? ಏನು ಬೆನಿಫಿಟಪ್ಪ ಅಂತ ಹೇಳಿದ್ರೆ, ನಿಮಗೆ ಬಂದು ನೋ ಕ್ಲೈಮ್ ಬೋನಸ್ ಅಂತ ಹೇಳಿ ಮೆಡಿಕಲ್ ಕವರೇಜ್ನ ಇನ್ಕ್ರೀಸ್ ಮಾಡ್ಕೊಡ್ತಾರೆ ನೆಕ್ಸ್ಟ್ ಇಯರ್ಗೆ ಬಂದು. ಯಾವ ಥರ ಅಂತ ಹೇಳಿದ್ರೆ, ಈಗ ಈ ವರ್ಷ ನಾನು 10 ಲಕ್ಷಕ್ಕೆ ಏನೋ ಪಾಲಿಸಿ ತೊಗೊಂಡಿರ್ತೀನಿ, ನಾನೇನು ಕ್ಲೈಮ್ ಮಾಡ್ಕೊಂಡಿರಲ್ಲ. ಸೊ ನನಗೆ ಬಂದು ಕಂಪ್ನಿ ಅನುಸಾರ, ಅಂದರೆ ಕೆಲವೊಂದು ಕಂಪ್ನಿಗಳಲ್ಲಿ 25% ಕೊಡ್ತಾರೆ, ಕೆಲವು ಕಂಪ್ನಿಗಳಲ್ಲಿ 50% ಕೊಡ್ತಾರೆ, ಕೆಲವು ಕಂಪ್ನಿಗಳಲ್ಲಿ 100% ಕೊಡ್ತಾರೆ. ಸೊ ಈ ಥರ 1 time, 2 times, 3 times ಅಂತ ಹೇಳಿ ನಿಮ್ಮ ಮೆಡಿಕಲ್ ಕವರೇಜ್ನ ಇನ್ಕ್ರೀಸ್ ಮಾಡ್ತಾ ಹೋಗ್ತಾರೆ. ಕಂಪ್ನಿ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ, ಯಾವ ಕಂಪ್ನಿ ಎಷ್ಟು ಪರ್ಸೆಂಟೇಜ್ ಕೊಡ್ತಾರೆ ಅಂತ ನೀವು ನೋಡ್ಕೋಬೇಕಾಗತ್ತೆ. ಅಂದರೆ ಈ ವರ್ಷ ನಾನು 10 ಲಕ್ಷಕ್ಕೆ ನಾನು ಪಾಲಿಸಿ ತೊಗೊಂಡಿದ್ದೀನಿ, ನಾನೇನು ಕ್ಲೈಮ್ ಮಾಡಿಲ್ಲ, 50% ಆ್ಯಡ್ ಮಾಡಿ ನನಗೆ ನೆಕ್ಸ್ಟ್ ವರ್ಷಕ್ಕೆ ಬಂದು 15 ಲಕ್ಷ ಮೆಡಿಕಲ್ ಕವರೇಜ್ ಕೊಟ್ಟಿರ್ತಾರೆ. ಮತ್ತು ಅದು ನೆಕ್ಸ್ಟ್ ವರ್ಷ ನಾನು ಏನು ಕ್ಲೈಮ್ ಮಾಡಿಲ್ಲ, ಮತ್ತು 5 ಲಕ್ಷ ಸೇರಿಸಿ 20 ಲಕ್ಷ ಕೊಡ್ತಾರೆ. ಸೊ ಈ ಥರ ನನ್ನ ಮೆಡಿಕಲ್ ಕವರೇಜ್ನ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಸೊ ಇದಲ್ಲದೆ ನಿಮ್ಗೆ ಇನ್ನೊಂದು ಬೆನಿಫಿಟ್ ಏನಪ್ಪ ಅಂತ ಹೇಳಿದ್ರೆ, ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. ಯಾರು ಟ್ಯಾಕ್ಸ್ ಪೇಯರ್ ಆಗಿದ್ದೀರಲ್ಲ, ನಿಮಗೆ ಒಂದು ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ. ನೀವು ಲೈಫ್ ಇನ್ಶೂರೆನ್ಸಲ್ಲಿ ಅಥವಾ ಬೇರೆ ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ ಸೆಕ್ಷನ್ 80C ಪ್ರಕಾರ 1.5 ಲಕ್ಷ ನೀವು ಕ್ಲೈಮ್ ಮಾಡ್ಕೊಂಡಿದ್ರು, ಹೆಲ್ತ್ ಇನ್ಶೂರೆನ್ಸ್ಗೆ ಸ್ಪೆಷಲ್ ಸೆಗ್ಮೆಂಟಲ್ಲಿ ನಿಮಗೆ 80Dಯಲ್ಲಿ ಬಂದು ನೀವು ಟ್ಯಾಕ್ಸ್ ಬೆನಿಫಿಟ್ನ ಕವರ್ ಮಾಡ್ಕೋಬೋದು. ಅದು ನಿಮ್ಮ ಫ್ಯಾಮಿಲಿಗಾದರೆ ಇಂತಿಷ್ಟು ಅಂತ ಹೇಳಿ ಟ್ಯಾಕ್ಸ್ ಬೆನಿಫಿಟ್ ಕೊಡ್ತಾರೆ, ಇನ್ಕ್ಲೂಡಿಂಗ್ ಪೇರೆಂಟ್ಸ್ ತೊಗೊಂಡ್ರೆ ಇಂತಿಷ್ಟು ಅಂತ ಕಂಪ್ನಿಗಳಲ್ಲಿ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ಸ್ ಇರುತ್ತೆ. ಸೊ ಈ ಪ್ಲಾನಲ್ಲಿ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಕವರ್ ಆಗುತ್ತೆ. ಸೊ ಇದ್ರ ಜೊತೆ ಇನ್ನೊಂದು ಏನಂತ ಹೇಳಿದ್ರೆ, ರೀಸ್ಟೋರೇಷನ್ ಬೆನಿಫಿಟ್ ಅಂತ ಹೇಳಿ ಕೊಡ್ತಾ ಇದ್ದಾರೆ. ರೀಸ್ಟೋರೇಷನ್ ಬೆನಿಫಿಟ್ ಅಂತ ಹೇಳಿದ್ರೆ, ಈಗ ಮೊದಲೆಲ್ಲ ಹೇಗಿತ್ತು, ಒಂದು ಇನ್ಶೂರೆನ್ಸ್ ಪಾಲಿಸಿನ ತೊಗೊಂಡಿದ್ದೀವಿ, ಅದ್ರಲ್ಲಿ 5 ಲಕ್ಷ 10 ಲಕ್ಷ ಮೆಡಿಕಲ್ ಕವರೇಜ್ ಇದೆ. ಒಂದು ಸಲ ಆ ಮೆಡಿಕಲ್ ಕವರೇಜ್ ಮುಗಿದೋಯ್ತು ಅಂತ ಹೇಳಿದ್ರೆ, ನಾನು ನೆಕ್ಸ್ಟ್ ಇಯರ್ ರಿನ್ಯೂವಲ್ವರೆಗೂ ನಾನು ವೆಯ್ಟ್ ಮಾಡಬೇಕಾಗಿತ್ತು, ಅಥವಾ ನಾನು ಕೈಯಿಂದ ಕೊಟ್ಟು ಅಮೌಂಟ್ನ ನಾನು ಪೇ ಮಾಡ್ಕೊ ಬರಬೇಕಾಗಿತ್ತು. ಬಟ್ ಈಗೆಲ್ಲ ರಿಸ್ಟೋರೇಷನ್ ಬೆನಿಫಿಟ್ ಇರೋದ್ರಿಂದ ಅದರಲ್ಲೂ ಕೆಲವು ಕಂಪ್ನಿಗಳಲ್ಲಿ ನಿಮಗೆ ಅನ್ಲಿಮಿಟೆಡ್ ಟೈಮ್ ರಿಸ್ಟೋರೇಷನ್ ಬೆನಿಫಿಟ್ನ ಕೊಡ್ತಾ ಇದ್ದಾರೆ. ಅಂದರೆ ನಾನೊಂದು 10 ಲಕ್ಷ ಪಾಲಿಸಿ ತೊಗೊಂಡಿರ್ತೀನಿ, 10 ಲಕ್ಷ ಖಾಲಿ ಆಗೋಯ್ತು in the middle of the year, ಒಂದು 3 ಮಂತ್ಸಲ್ಲೋ 4 ಮಂತ್ಸಲ್ಲೋ ನಾನು 5 ಲ್ಯಾಕ್ಸು 6 ಲ್ಯಾಕ್ಸು 10 ಲ್ಯಾಕ್ಸು ಕವರೇಜ್ ಮಾಡ್ಕೊಬಿಡ್ತೀನಿ ಅಂತ ಹೇಳಿದ್ರೆ, ಮತ್ತೆ ನಾನು ಏನು ಕವರ್ ಮಾಡಿರ್ತೀನಲ್ಲ ಅದಷ್ಟು ಅಮೌಂಟ್ ನನ್ನ ಅಕೌಂಟ್ಗೆ ರೀಸ್ಟೋರ್ ಆಗುತ್ತೆ. ಈ ರಿಸ್ಟೋರೇಷನ್ ಬೆನಿಫಿಟ್ ಬಂದು ನೋ ಲೋಡಿಂಗ್ premiums, ಇದಕ್ಕೆ ಯಾವುದೇ ಥರ ನೀವು ಎಕ್ಸ್ಟ್ರಾ ಅಮೌಂಟ್ ಕಟ್ಟೋ ಅವಶ್ಯಕತೆ ಇರಲ್ಲ. ಅಂದರೆ ಪೂರ್ತಿ ಅಮೌಂಟ್ ಕ್ಲೈಮ್ ಆಗಲೇಬೇಕು ಅನ್ನೋದು ಏನಿರಲ್ಲ. ಈಗ ನಾನು 10 ಲಕ್ಷ ಪಾಲಿಸಿ ತೊಗೊಂಡಿರ್ತೀನಿ, ಒಂದು 3 ಲಕ್ಷ ನಾನು ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಂಡಿರ್ತೀನಿ. ಡಿಸ್ಚಾರ್ಜ್ ಆಗಿ ಬಂದು ಮತ್ತೆ ನಾನು ಅಡ್ಮಿಟ್ ಆಗಬೇಕು ಅಂತ ಹೇಳಿದಾಗ ಅಲ್ಲಿ 7 ಲ್ಯಾಕ್ಸ್ ಇರಲ್ಲ, ನನಗೆ 7 ಲಕ್ಷ ಇರಲ್ಲ, ಮತ್ತೆ 10 ಲಕ್ಷನೇ ಇರುತ್ತೆ. ಸೊ ನೀವು ಪಾರ್ಷಲಿ ಎಕ್ಸಾಸ್ಟ್ ಆಗ್ಬೋದು ಅಥವಾ ಕಂಪ್ಲೀಟ್ಲಿ ಎಕ್ಸಾಸ್ಟ್ ಆಗ್ಬೋದು. ನಿಮ್ಮ ಅಮೌಂಟ್ ಏನು ಎಕ್ಸಾಸ್ಟ್ ಆಗಿರುತ್ತಲ್ಲ ಅದು ಬಂದು ನಿಮಗೆ ರಿಸ್ಟೋರ್ ಆಗ್ತಾ ಇರುತ್ತೆ. ಸೊ ಇದನ್ನು ಅನ್ಲಿಮಿಟೆಡ್ ಟೈಮ್ ರಿಸ್ಟೋರೇಷನ್ ಬೆನಿಫಿಟ್ ಅಂತ ಹೇಳ್ತೀವಿ. ವರ್ಷದಲ್ಲಿ ನೀವು ಎಷ್ಟು ಸಲ ಬೇಕಿದ್ರೂ ಅಡ್ಮಿಟ್ ಆಗ್ಬೋದು.
ಸೊ ನೆಕ್ಸ್ಟ್ ಬಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟು, ಅದು ಬಂದು ನೆಟ್ವರ್ಕ್ ಹಾಸ್ಪಿಟಲ್ಸ್ ಅಂತ ಹೇಳ್ತೀವಿ. ಏಕೆಂದರೆ ನಾವು ಇನ್ಶೂರೆನ್ಸ್ನ ಕ್ಲೈಮ್ ಮಾಡಬೇಕು ಅಂತ ಹೇಳಿದಾಗ ನಮಗೆ ನಿಯರೆಸ್ಟ್ ಯಾವ್ಯಾವ ಹಾಸ್ಪಿಟಲ್ಸ್ಗಳು ನಮಗೆ ಟೈಅಪ್ ಇದೆ ಅನ್ನೋದು ಗೊತ್ತಾಗಬೇಕಾಗತ್ತೆ. ನೆಟ್ವರ್ಕ್ ಹಾಸ್ಪಿಟಲ್ಸ್, ನಾನ್ ನೆಟ್ವರ್ಕ್ ಹಾಸ್ಪಿಟಲ್ಸಲ್ಲಿ ನಿಮ್ಗೆ ಏನಪ್ಪ ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಯಾವ ಹಾಸ್ಪಿಟಲ್ಸ್ಗಳು ಇನ್ಶೂರೆನ್ಸ್ ಕಂಪ್ನಿಗೆ ಟೈಅಪ್ ಆಗಿರುತ್ತೋ ಅದನ್ನು ಬಂದು ನೆಟ್ವರ್ಕ್ ಹಾಸ್ಪಿಟಲ್ಸ್ ಅಂತ ಹೇಳ್ತೀವಿ. ಯಾವ ಹಾಸ್ಪಿಟಲ್ಸ್ಗಳು ಇನ್ಶೂರೆನ್ಸ್ ಕಂಪ್ನಿಗೆ ಟೈಅಪ್ ಆಗಿರಲ್ವೋ ಅದನ್ನು ಬಂದು ನಾನ್ ನೆಟ್ವರ್ಕ್ ಹಾಸ್ಪಿಟಲ್ಸ್ ಅಂತ ಹೇಳ್ತೀವಿ. ಈ ನಾನ್ ನೆಟ್ವರ್ಕ್ ಹಾಸ್ಪಿಟಲ್ಸ್ಗೆ ಹೋದಾಗ ಏನಾಗುತ್ತೆ, ಮೊದಲು ನೀವು ಬಿಲ್ನ ಪೇ ಮಾಡಬೇಕಾಗತ್ತೆ, ಅದಾದ ನಂತರ ಇನ್ಶೂರೆನ್ಸ್ ಕಂಪ್ನಿಲಿ ನೀವು ಅಮೌಂಟ್ನ ತೊಗೋಬೇಕಾಗತ್ತೆ. ಇದು ತುಂಬ ಲಾಂಗ್ ಪ್ರೊಸೆಸಿಂಗು. ಬಟ್ ಈ ನೆಟ್ವರ್ಕ್ ಹಾಸ್ಪಿಟಲ್ಸ್ಗೆ ಹೋದಾಗ ಏನಾಗುತ್ತೆ, ಇಲ್ಲಿ ನೀವು ಯಾವುದೇ ಥರ ಅಮೌಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ನಿಮಗೆ ಟೈಅಪ್ ಆಗಿರೋ ಹಾಸ್ಪಿಟಲ್ಸ್ಗೆ ಹೋದರೆ ನಿಮ್ಗೆ ಡೈರೆಕ್ಟಾಗಿ ಇನ್ಶೂರೆನ್ಸ್ ಕಂಪ್ನಿನೇ ಹಾಸ್ಪಿಟಲ್ಗೆ ಅಮೌಂಟ್ ಪೇ ಮಾಡಿಕೊಟ್ಟಿರುತ್ತೆ. ನೀವು ಅಡ್ಮಿಟ್ ಆದಾಗ ಜಸ್ಟ್ ನಿಮ್ಮ policy ಕಾಪಿನ ಕೊಟ್ಟರೆ ಸಾಕಾಗಿರುತ್ತೆ. ಸೊ ನೀವು policy ಮಾಡ್ಸೋಕೆ ಮುಂಚೆ ನಿಮ್ಮ ಹತ್ತಿರದ ಹಾಸ್ಪಿಟಲ್ಸ್ಗಳು, ನಿಮ್ಮ ಏರಿಯಾ ಹಾಸ್ಪಿಟಲ್ಸ್ಗಳಿರ್ಬೋದು ಅಥವಾ ನಿಮ್ಮ ಸಿಟಿಲಿ ಯಾವ್ಯಾವ ಹಾಸ್ಪಿಟಲ್ಸ್ಗಳು ನೀವು ತಗೋತಾರಂತ ಇನ್ಶೂರೆನ್ಸ್ ಕಂಪ್ನಿಗೆ ಟೈಅಪ್ ಇದೆ ಅನ್ನೋದನ್ನು ಮೊದಲು ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕೆಂದರೆ ಎಮರ್ಜೆನ್ಸಿ ಅಂತ ಬಂದಾಗ ನಾವು ತುಂಬ ದೂರದ ಊರ ಹಾಸ್ಪಿಟಲ್ಸ್ಗಳಿಗೆ ನಾವು ಹೋಗಲ್ಲ. ಸೊ ನಮ್ಮ ನಿಯರೆಸ್ಟ್ ಹತ್ರ ಅಕ್ಕಪಕ್ಕದಲ್ಲಿ ಯಾವ್ಯಾವ ಹಾಸ್ಪಿಟಲ್ಸ್ಗಳಿದೆ ಇದನ್ನು ನಾವು ತುಂಬ ಮುಖ್ಯವಾಗಿ ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ಇನ್ಶೂರೆನ್ಸ್ ತೊಗೊಳೋಕೆ ಮುಂಚೆ ಇದನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸಿ, ಯಾವ ಹಾಸ್ಪಿಟಲ್ಸ್ಗಳು ನಿಮಗೆ ಇನ್ಶೂರೆನ್ಸ್ ಕಂಪ್ನಿಗೆ ಟೈಅಪ್ ಆಗಿದೆ ಅಥವಾ ಯಾವ ಇನ್ಶೂರೆನ್ಸ್ ಕಂಪ್ನಿ ನಿಮಗೆ ಅದು ಹೆಚ್ಚು ಬೆನಿಫಿಟ್ಸ್ ಆಗಿದೆ ಅನ್ನೋದನ್ನು ನೋಡಿಕೊಂಡು ಇನ್ಶೂರೆನ್ಸ್ನ ತಗೊಳ್ಳಿ ನೀವು. ಸೊ ನೀವು ಇನ್ಶೂರೆನ್ಸ್ ತೊಗೋಬೇಕು ಅಂದ್ಕೊಂಡಿರ್ತೀರಾ, ಬಟ್ ಯಾವ ಕಂಪ್ನಿಲಿ ತೊಗೋಬೇಕು, ಯಾವ ಪ್ಲಾನ್ ನಿಮಗೆ ಸೂಟಬಲ್ ಆಗುತ್ತೆ, ನಿಮ್ಮ ಏಜ್ಗೆ ಯಾವ ಪ್ಲಾನ್ ಬೆಸ್ಟ್ ಆಗಿರುತ್ತೆ ಅನ್ನೋದು ನಿಮಗೆ ಕನ್ಫ್ಯೂಸ್ ಇರುತ್ತೆ. ಕೆಲವರು ಇನ್ಶೂರೆನ್ಸ್ ತೊಗೊಂಡಿರ್ತೀರಾ, ಬಟ್ ನಿಮಗೆ ಕ್ಲೈಮಿಂಗ್ ರಿಲೇಟೆಡ್ ಇಶ್ಯೂಸ್ ಇರುತ್ತೆ ಅಥವಾ ಸರ್ವಿಸ್ ರಿಲೇಟೆಡ್ ಇಶ್ಯೂಸ್ಗಳಿರುತ್ತೆ. ನೀವು ಇಂಡಿಯಾದಲ್ಲಿ ಯಾವ ಇನ್ಶೂರೆನ್ಸ್ ಕಂಪ್ನಿಲಿ ಬೇಕಾದ್ರೂ ಇನ್ಶೂರೆನ್ಸ್ ತೊಗೊಂಡಿರಿ, ನಿಮ್ಗೆ ಯಾವುದೇ ಥರ ಸರ್ವಿಸ್ ರಿಲೇಟೆಡ್ ಇಶ್ಯೂಸ್ ಇದ್ರೂ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರೋ ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ನಾನು ನಿಮಗೆ ಗೈಡ್ ಮಾಡ್ತೀನಿ.